ಅದು
ಹಾಂ,
ಇದು ಅರವತ್ತು
ಸಾಕು ಬರ್ರಿ, ಸಾಕು. ಅಜ್ಜಾರ ಮಾತಾಡೋದು ಒಂದು ಸೈಡ್, ಅದು ರೊಟ್ಟಿ ಚಟ್ನಿ.
ಅದು ಮೆರವಣಿಗೆ ಫಂಕ್ಷನ್ನಾಗ ಇದು ಇದು ಇಲ್ಲಿಂದ ಸ್ಟಾರ್ಟ್ ಐತಿ.
ದೊಡ್ಡ ದೊಡ್ಡ ಫಂಕ್ಷನ್.
ಮೂವತ್ತು ಸೆಕೆಂಡ್ ತೊಗೊಂಡ್ರೆ ಎರಡು ನಿಮಿಷ ವಿಡಿಯೋ ಎಲ್ಲಾನು ಮೂವತ್ತು ಮೂವತ್ತು ಸೆಕೆಂಡ್.
ಇನ್ನೂ ಬರ್ತಾವಲ್ಲ?
ಹಾಂ, ಇವು ಇನ್ನೂ ಬರ್ತಾವೆ.
ಏನು ಡೇಟಿಗೆ ಐತಿ ಜಾತ್ರೆ?
ಹಾಂ,
ಜಾತ್ರೆ ಏನು ಡೇಟಿಗೆ ಐತಿ?
ಏನು?
ಕಟಕ್ ರೊಟ್ಟಿ ಖಾರ ಹಿಂಡಿ ಜಾತ್ರೆ.
ಹಾಂ, ಜಾಸ್ತಿ ರೊಟ್ಟಿ ಕರಿ ಹಿಂಡಿ.
ಹಿಂಗೆ ಹಿಡಿಬಾರ್ದು, ಹಿಂಗೆ ಹಿಡಿಬಾರ್ದು, ಹೆಂಗೆ ಹಿಂಗೆ ಹಿಡಿದ್ರಂದ್ರೆ ಅವೆಲ್ಲ.
ಕರಿ ಹಿಂಡಿ ಒಂದು ಹತ್ತನ ಇಪ್ಪತ್ತು ಗಡಿ ಐತಿ ಮತ್ತು ಒಂದು ದಬ್ರ ಐತಿ.
ನೀವು ಊರಿಗೆ ಹೋಗುವಂದ್ರೆ ಭಾಳ ಚಂದ ಆಗ್ತದೆ, ನೀವು ಇದ್ರೆ ಇನ್ನೂ ಚಂದ ಆಗ್ತದೆ.
ಹಾಂ, ನಾವು ಇದ್ರ ಮಾಡ್ತೀವಿ.
ಇಲ್ರಿ, ಅಲ್ಲಿ ತರ್ಬಿಸಿದ್ರಿ ಅವ್ರು, ಅಲ್ಲಿ ನಿಂತ್ಕೊಂಡ್ರಿ ನಾವು ಲಿಂಗರಾಜ್ ಅವ್ರು.
ಪಾಪ ನಡೆದು ಬಿಟ್ಟಿದ್ದಾರೆ ಕಾರ್ಯಕ್ರಮ. ಯಾವ ವಿಡಿಯೋ ತಗೊಂಬರ.
ಇಲ್ಲ, ಒಂದು ತೆಗಿಲಿ, ಒಂದು ತೆಗಿಲಿ.
ಬ್ಯಾಡ್ರಿ,
ಹ್ಞೂ, ಒಂದು ತೆಗಿಲ್ರಿ.
ಸೈಲೆಂಟ್ ಮಾಡ್ರಿ ಮೊದ್ಲ.
ಹ್ಞೂ, ಓಕೆ.
ಇಲ್ಲ ನಮಗೆ
ಅವರು ಒಂದೇ.
ಇನ್ನೂ ನೀವು ಜಾತ್ರೆ ದಿನ ಇನ್ನೂ ಇರ್ತಿದ್ರಿ, ಇನ್ನೂ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ರಾತ್ರಿ ನೈಟ್ ಬಂದಾಗಂತೂ ಇನ್ನೂ ಚೆನ್ನಾಗಿ.
ಮಸ್ತ್ ಐತ್ರಿ.
ಅಜ್ಜರ ಭಾಳ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೆ ಇತ್ತಿತ್ಲಾಗ. ಎಲ್ಲಿ ಕಾರ್ಯಕ್ರಮ ಇದ್ರೆ ನಿಮ್ಮನ್ನ ಆಹ್ವಾನ ಮಾಡಿರ್ತಾರೆ ಭಾಳ ಜನ. ಮನೆ ಬಂದಿದ್ದಾರೆ ದೊಡ್ಡರಿಗೆ, ದೊಡ್ಡರು ಹಾಕಿದ್ದಲ್ಲ,
ಹಾಂ, ಹೌದ್ರಪ್ಪ.
ದೊಡ್ಡ ಕಾರ್ಯಕ್ರಮಕ್ಕೆ ಬಂದಿದ್ರು. ಪಂಚಾಯತಿದ ಕಟ್ಟಡ ಉದ್ಘಾಟನೆ ಮಾಡಕ್ಕೆ ಬಂದಿದ್ರಲ್ಲ ಅಜ್ಜಾರ.
ನಿಮ್ಗೆ ವಿಡಿಯೋ ಹಾಕಿದ್ರೆ ಮೆರವಣಿಗೆ ಇದು ಹಾಕ್ಲೇನ್ರಿ?
ಹಾಂ ಹಾಂ, ಯಾ ಬಿಟ್ಟಾರ.
ಬಿಟ್ರಲ್ರಿ?
ಅಲ್ಲಿ ಎಮ್ ಎಲ್ ಎ ನೋಡ್ರಿ, ಎಮ್ ಎಲ್ ಎ ಡ್ರೈವರ್.
ಅಜ್ಜರ ಮತ್ತೆ ಏನೇನು ಅಜ್ಜರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಮೂಲಕ ನಮ್ಮ ನಾಡಿನ ಭಕ್ತಾದಿಗಳಿಗೆಲ್ಲ ಒಂದು ವಿನಂತಿಸುವುದೇನೆಂದರೆ, ಹೂವಿನ ಶಿಗ್ಲಿ ವಿರಕ್ತ ಮಠದ ಜಾತ್ರಾ ಮಹೋತ್ಸವ ನಮ್ಮ ನಾಡಿನಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ನಮ್ಮ ಲಿಂಗೈಕ್ಯ ನಿರಂಜನ ಪರಮಪೂಜ್ಯರು ಸುಮಾರು ನಲವತ್ತೈದು ವರ್ಷಗಳ ಆಚೆ ಮಕರ ಸಂಕ್ರಾಂತಿಯ ಪುಣ್ಯಕಾಲದಲ್ಲಿ ರಥೋತ್ಸವವನ್ನು ನೆರವೇರಿಸೋದ್ರ ಮುಖಾಂತರವಾಗಿ ನಮ್ಮ ನಾಡಿನ ಭಕ್ತರು ಇಂತಹ ಪುಣ್ಯಕಾಲದಲ್ಲಿ ಪುಣ್ಯಕ್ಷೇತ್ರಗಳನ್ನು ಅರಸಿ, ಸಾಧು ಸತ್ಪುರುಷರನ್ನು ಅರಸಿ ಬೇರೆ ಬೇರೆ ನಗರಗಳಿಗೆ ಹೋಗೋದು ಬೇಡ, ಇದ್ದಲ್ಲಿಯೇ ಇಂಥ ಎಲ್ಲ ಮಹಾತ್ಮರನ್ನು ಕರೆಸಿ ಅವರಿಗೆ ದರ್ಶನ ಆಶೀರ್ವಾದವನ್ನು ನೀಡಿ ಈ ಮಕರ ಸಂಕ್ರಾಂತಿಯ ಪುಣ್ಯಕಾಲದಲ್ಲಿ ಅವರಿಗೆಲ್ಲರಿಗೂ ಕೂಡ ಇವತ್ತು ವಿಶೇಷವಾಗಿರ್ತಕ್ಕಂಥ ದರ್ಶನವನ್ನು ಮಾಡಿಸಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಲವತ್ತೈದು ವಸಂತಗಳನ್ನು ಪೂರೈಸಿ ನಲವತ್ತಾರನೇ ವರ್ಷದ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ಸದ್ಭಕ್ತರು ಕೂಡ ಇದಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ನಾಡಿನಲ್ಲಿ ಖಟಕ್ ರೊಟ್ಟಿ ಕರಿಂಡಿ ಜಾತ್ರೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ನಮ್ಮ ಇದೇ ಬರ್ತಕ್ಕಂಥ ಹದಿಮೂರನೇ ತಾರೀಕಿನ ದಿವಸ ಬೆಳಗಿನ ಜಾವ ಲಿಂಗ ದೀಕ್ಷೆ ಮತ್ತು ಅಯಾಚಾರ ಕಾರ್ಯಕ್ರಮ ನಡುವೆ ನೆರವೇರ್ಕೊಂಡು ಬರ್ತಾ ಇದೆ. ಅಂದೇ ದಿನ ರಾತ್ರಿ ನಮ್ಮ ವಿಶೇಷವಾಗಿರ್ತಕ್ಕಂಥ ಬಾಲಲೀಲ ಮಹಂತ ಶಿವಗಳ ಪುರಾಣ ಪ್ರವಚನ ಕಾರ್ಯಕ್ರಮ ಮಂಗಲೋತ್ಸವ ಇರ್ತಾ ಇದೆ. ಹದಿನಾಲ್ಕನೇ ತಾರೀಕಿನ ದಿವಸ ವಿಶೇಷವಾಗಿ ರಥೋತ್ಸವ ಕಾರ್ಯಕ್ರಮ, ಧರ್ಮಸಭೆ ಇದೆಲ್ಲ ಇರ್ತಾ ಇದೆ. ಹದಿನೈದನೇ ತಾರೀಕಿನ ದಿವಸ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನೆರವೇರ್ಕೊಂಡು ಬರ್ತಾ ಇದ್ದಾವೆ. ಸಾಯಂಕಾಲ ಕಡಬಿನೋತ್ಸವ ಕಾರ್ಯಕ್ರಮ ನೆರವೇರ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ರಾತ್ರಿ ಮತ್ತೆ ಧರ್ಮಸಭೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ, ರಾಜಕಾರಣಿಗಳು ಆಗಮಿಸ್ತಾ ಇದ್ದಾರೆ, ವಿಶೇಷವಾಗಿರ್ತಕ್ಕಂಥ ಕಲಾವಿದರು ಆಗಮಿಸ್ತಾ ಇದ್ದಾರೆ. ಇಂತಹ ಎಲ್ಲ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಶ್ರೀಮಠದಿಂದ ನಡೀತಾ ಇರೋದರಿಂದ ಮೂರು ದಿನವೂ ಕೂಡ ಪ್ರಸಾದದ ವ್ಯವಸ್ಥೆ ಇರ್ತದೆ. ಇದು ನಮ್ಮ ಎಲ್ಲ ಸದ್ಭಕ್ತರು ಕೂಡ ಹತ್ತಾರು ಸಾವಿರ ರೊಟ್ಟಿಗಳನ್ನು ಸಂಗ್ರಹ ಮಾಡಿದ್ದಾರೆ, ಕರಿಂಡಿಯನ್ನು ಹಾಕಿದ್ದಾರೆ. ಎಲ್ಲ ಸದ್ಭಕ್ತರಿಗೆ ನಾವು ಹೋಗಿ ವಿಶೇಷವಾಗಿ ಜಾತ್ರೆಗೆ ಕರೀಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಈ ಮಾಧ್ಯಮದ ಮುಖಾಂತರವಾಗಿ ನಾವು ನಾಡಿನ ಎಲ್ಲ ಸದ್ಭಕ್ತರಿಗೆ ತಿಳಿಸೋದೇನೆಂದರೆ, ತಾವೆಲ್ಲರೂ ಕೂಡ ಶ್ರೀಮಠಕ್ಕೆ ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಗುರುಗಳ ದರ್ಶನ ಆಶೀರ್ವಾದವನ್ನು ಪಡೆದು ತಾವೆಲ್ಲರೂ ಕೂಡ ಪುನೀತರಾಗಬೇಕು ಅಂತ ತಿಳ್ಕೊಂಡು ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.